Hello, hi, good morning friends. ಇವತ್ತಿನ ಪ್ರಚಲಿತ ಘಟನೆಗಳು ನಾವು ಏನೇನು ಪೇಪರಲ್ಲಿ ಇದೆ ಅಂತ ನಾವು ಡಿಸ್ಕಸ್ ಮಾಡೋಣ. Let start.
Malala Yousafzai ಇವರಿಗೆ ವಿಶ್ವಸಂಸ್ಥೆ ಶಾಂತಿದೂತ ಪ್ರಶಸ್ತಿಯನ್ನು ನೀಡಿ ಗೌರವಿಸಿದೆ. ಮಲಾಲಾ ಯೂಸುಫಿ ಅವರಿಗೆ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ನೊಬೆಲ್ ಶಾಂತಿ ಪ್ರಶಸ್ತಿಯನ್ನ ಪಡ್ಕೊಂಡಿದ್ರು ಇವರು. ಈಗ ಇವರಿಗೆ ವಿಶ್ವಸಂಸ್ಥೆ ಶಾಂತಿದೂತ ಪ್ರಶಸ್ತಿಯನ್ನ ನೀಡಿ ಗೌರವಿಸಿದೆ. ಈ ಪ್ರಶಸ್ತಿಯನ್ನ ವಿಶ್ವಸಂಸ್ಥೆಯ ಪ್ರಧಾನ ಕಾರ್ಯದರ್ಶಿಯಾದ ಅಂಟೋನಿಯಾ ಗುಟೆರೆಸ್ ಅವರು ನೀಡಿ ಗೌರವಿಸಿದ್ದಾರೆ. ಮಲಾಲಾ ಯೂಸುಫಿ ಅವರು ವಿಶ್ವದಲ್ಲಿ ಅತ್ಯಂತ ಮಹತ್ವದ ಎಲ್ಲರಿಗೂ ಶಿಕ್ಷಣ ಎಂಬ ಒಂದು ಪರಿಕಲ್ಪನೆಯ ಸಂಕೇತವನ್ನ ಹೇಳಿದ್ದಾರೆ, ಅದನ್ನ ಬಣ್ಣಿಸಿದ್ದಾರೆ. ಆ ಒಂದು ನಿಟ್ಟಿನಲ್ಲಿ ಇವರಿಗೆ ಶಾಂತಿದೂತ ಪ್ರಶಸ್ತಿಯನ್ನ ಕೊಡಲಾಗಿದೆ. ಈ ಒಂದು ಏನು ಪ್ರಶಸ್ತಿಯನ್ನ ಪಡೆದುಕೊಂಡಿದ್ದಾರೆ ಏನು ಮಲಾಲಾ ಯೂಸುಫಿ ಅವರು, ಅವರು ವಿಶ್ವಸಂಸ್ಥೆಯ ಶಾಂತಿದೂತ ಪ್ರಶಸ್ತಿ ಪಡೆದ ಅತ್ಯಂತ ಹಿರಿಯ ವ್ಯಕ್ತಿ ಎಂಬ ಹೆಗ್ಗಳಿಕೆಗೆ ಅವರು ಪಾತ್ರರಾಗಿದ್ದಾರೆ. ಮಲಾಲಾ ಯೂಸುಫಿ ಅವರ ಬಗ್ಗೆ ನಾವು ತಿಳ್ಕೊಂಡ. ಮಲಾಲಾ ಅವರು ಹತ್ತೊಂಬತ್ತು ನೂರ ತೊಂಬತ್ತೇಳರ ಜುಲೈ ಹನ್ನೆರಡರಂದು ಪಾಕಿಸ್ತಾನದ ಪ್ರಾಂತ್ಯವಾದ ದಕ್ಷಿಣ ಪಾಕಿಸ್ತಾನದ ಪ್ರಾಂತ್ಯವಾದ ಮಿಂಗೋರಾ ಎಂಬ ನಗರದಲ್ಲಿ ಇವರು ಹುಟ್ಟಿದ್ರು. ಇವರು ಹನ್ನೊಂದನೇ ವಯಸ್ಸಿನಲ್ಲಿ ಬಿಬಿಸಿಗೆ ಲೇಖನಗಳನ್ನು, ಬಿಬಿಸಿ ಅಂದ್ರೆ ಬ್ರಿಟಿಷ್ ಬ್ರಾಡ್ಕಾಸ್ಟಿಂಗ್ ಕಂಪನಿ, ಆ ಒಂದು ನ್ಯೂಸ್ ಕಂಪನಿಗೆ ಲೇಖನಗಳನ್ನ ಬರೆಯುವ ಮೂಲಕ ಇವರು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಗಮನವನ್ನ ಸೆಳೆದರು. ಮತ್ತೆ ಮಹಿಳೆಗೆ ಶಿಕ್ಷಣ ಬಹಳ ಮುಖ್ಯ, ಅದನ್ನ ಪ್ರತಿಪಾದನೆಯನ್ನ ಮಾಡಿದ್ರು. ಹಾಗಾಗಿ ಅದನ್ನ ಮಾಡಿ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಗಮನವನ್ನ ಸೆಳೆದರು. ಇವರು ಪಾಕಿಸ್ತಾನದಲ್ಲಿರುವ ತಾಲಿಬಾನ್ ಬಗ್ಗೆ ಅಧ್ಯಯನ ಅಂದ್ರೆ ಒಂದು ಮನೋ ಮನೋಜ್ಞ ವರದಿಯನ್ನ ಮಾಡಿದ್ರು. ಆ ಪಾಕಿಸ್ತಾನದಲ್ಲಿನ ತಾಲಿಬಾನ್ನ ಸ್ಥಿತಿಗತಿ ಬಗ್ಗೆ ಮನೋಜ್ಞ ವರದಿಗಳನ್ನ ಇವರು ಮಾಡಿದ್ರು. ಅದೇ ರೀತಿ ಇವರಿಗೆ ತಾಲಿಬಾನ್ ಹತ್ಯೆಯನ್ನ ಮಾಡುವ ಒಂದು ಸಂಚನ್ನ ಹೂಡಿತು ಮತ್ತು ಎರಡ್ ಸಾವಿರದ ಹನ್ನೆರಡರಲ್ಲಿ ಇವರಿಗೆ ಇವರ ಮೇಲೆ ಗುಂಡಿನ ದಾಳಿಯನ್ನು ನಡೆಯಿತು. ಆದರೆ ಇವರು ಅದರಿಂದ ಪಾರಾದರು ಮತ್ತು ಇವರಿಗೆ ತೀವ್ರ ಗಾಯಗಳನ್ನು ಗಾಯಗಳು ಆಗಿದ್ವು. ಇವರಿಗೆ ಹಲವಾರು ಪ್ರಶಸ್ತಿಗಳನ್ನ ಸಂದಿದೆ. ಅವು ಯಾವ್ಯಾವ ಅಂತ ನೋಡೋಣ ನಾವು. ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಇವರಿಗೆ ತಮ್ಮ ಹದಿನೇಳನೇ ವಯಸ್ಸಿನಲ್ಲಿ, ಮಲಾಲ ಅವರು ಹದಿನೇಳನೇ ವಯಸ್ಸಿನಲ್ಲಿದ್ದಾಗ ಇವರಿಗೆ ನೊಬೆಲ್ ಶಾಂತಿ ಪ್ರಶಸ್ತಿಯನ್ನ ಇವರು ಪಡ್ಕೊಂಡಿದ್ದಾರೆ. ಈ ಒಂದು ಪ್ರಶಸ್ತಿ ನೊಬೆಲ್ ಪ್ರಶಸ್ತಿ ಪಡೆದ ಅತ್ಯಂತ ಕಿರಿಯ ಪುರಸ್ಕೃತೆ ಎಂಬ ದಾಖಲೆಗೆ ಇವರು ಪಾತ್ರರಾಗಿದ್ದಾರೆ. ಅದೇ ರೀತಿ ಇವರಿಗೆ ಎರಡ್ ಸಾವಿರದ ಹನ್ನೊಂದರಲ್ಲಿ ರಾಷ್ಟ್ರೀಯ ಯುವ ಶಾಂತಿ ಪ್ರಶಸ್ತಿ, ಎರಡ್ ಸಾವಿರದ ಹನ್ನೆರಡರಲ್ಲಿ ಸಾಮಾಜಿಕ ನ್ಯಾಯಕ್ಕಾಗಿ ಇರುವ ಮದರ್ ತೆರೇಸಾ ಪ್ರಶಸ್ತಿ, ಎರಡ್ ಸಾವಿರದ ಹದಿಮೂರರಲ್ಲಿ ಸಿಮೋನ್ the ದೆಬೇವೂರ್ ಪ್ರಶಸ್ತಿ, ಅದೇ ವರ್ಷ ಸಕ್ರೋ ಮುಕ್ತ ಯೋಚನೆ ಪ್ರಶಸ್ತಿ ಮತ್ತು ಅನ್ನಾ ಪೊಲಿಟ್ಕೋವ್ಸ್ಕಾ ಪ್ರಶಸ್ತಿ, ಹಲವಾರು ಪ್ರಶಸ್ತಿಗಳು ಇವರಿಗೆ ಸಂದಿವೆ. ಅದೇ ರೀತಿ ಪ್ರತಿ ವರ್ಷ ವಿಶ್ವಸಂಸ್ಥೆ ಇವರಿಗೆ ಒಂದು ಗೌರವ ವಾರ್ತಾ ಮುಖಾಂತರ ನವೆಂಬರ್ ಹತ್ತನ್ನ ಮಲಾಲ ದಿನ ಎಂದು ಘೋಷಿಸುತ್ತೆ. ಪ್ರತಿ ವರ್ಷ ನವೆಂಬರ್ ಹತ್ತನ್ನ ಮಲಾಲ ದಿನ ಅಂತ ವಿಶ್ವಸಂಸ್ಥೆ ಘೋಷಿಸುತ್ತೆ.
ವಿಶ್ವಸಂಸ್ಥೆಯ ಶಾಂತಿದೂತ ಪ್ರಶಸ್ತಿ ಬಗ್ಗೆ ನಾವು ಇಲ್ಲಿ ತಿಳ್ಕೊಳ್ಳೋಣ. ವಿಶ್ವಸಂಸ್ಥೆಯ ಶಾಂತಿದೂತ ಪ್ರಶಸ್ತಿ, ಈ ಒಂದು ಪ್ರಶಸ್ತಿಯನ್ನ ಒಂದು ಕ್ಷೇತ್ರದಲ್ಲಿ ಗಣನೀಯವಾಗಿ ಸಾಧನೆ ಮಾಡಿದವರಿಗೆ ಈ ಪ್ರಶಸ್ತಿಯನ್ನು ನೀಡಿ ಗೌರವಿಸಲಾಗುತ್ತದೆ. ಈ ಪ್ರಶಸ್ತಿಯನ್ನು ಜಾಗರೂಕವಾಗಿ ಕಲೆ, ಸಾಹಿತ್ಯ, ಸಂಗೀತ, ಕ್ರೀಡೆ ಅಥವಾ ಸಾರ್ವಜನಿಕ ಜೀವನದ ಇತರ ಕ್ಷೇತ್ರಗಳಿಂದ ಆಯ್ಕೆಯನ್ನು ಮಾಡಲಾಗ್ತದೆ. ಈ ಪ್ರಶಸ್ತಿ ಕೊಡುವುದು ಈ ಒಂದು ಯೋಜನೆಯನ್ನ ಹತ್ತೊಂಬತ್ತು ನೂರ ತೊಂಬತ್ತೇಳರಲ್ಲಿ ಆರಂಭವನ್ನ ಮಾಡಲಾಗಿತ್ತು. ಈ ಪ್ರಶಸ್ತಿ ಶಾಂತಿದೂತ ಪ್ರಶಸ್ತಿ ಈ ವಿಶ್ವಸಂಸ್ಥೆಯ ಪ್ರಧಾನ ಕಾರ್ಯದರ್ಶಿ ಅವರು ನೀಡ್ತಾರೆ. ಇದರ ಮುಖ್ಯ ಉದ್ದೇಶ ಏನೆಂದರೆ ಈ ಒಂದು ಪ್ರಶಸ್ತಿಯ ವಿಶ್ವಸಂಸ್ಥೆಯ ಕಾರ್ಯಚಟುವಟಿಕೆ ಚಟುವಟಿಕೆಗಳನ್ನ ಉತ್ತೇಜಿಸುವುದೇ ಈ ಒಂದು ಪ್ರಶಸ್ತಿಯ ಬಹಳ ಒಂದು ಪ್ರಮುಖ ಉದ್ದೇಶ. ಆರಂಭಿಕ ಹಂತದಲ್ಲಿ ಈ ಒಂದು ಪ್ರಶಸ್ತಿ ಮೂರು ವರ್ಷಗಳಿಗೆ ಆಯ್ಕೆಯನ್ನು ಮಾಡಲಾಗ್ತಿತ್ತು. ಈ ಹನ್ನೆರಡು ಶಾಂತ ಶಾಂತಿದೂತರಲ್ಲಿ ಮೂವರು ಅಂದ್ರೆ ಮೈಕಲ್ ಡಗ್ಲಾಸ್, ಜೇನ್ ಗೂಡಲ್ ಮತ್ತು ಯೋಯೋಮಾ ಇವರು ಹತ್ತು ವರ್ಷಕ್ಕಿಂತ ಹೆಚ್ಚು ಅಧಿಕ ಸೇವೆಯನ್ನ ಸಲ್ಲಿಸಿದ್ದಾರೆ. ಈಗ ಈ ವರ್ಷ ಮಲಾಲಾ ಯೂಸುಫಿ ಅವರಿಗೆ ಶಾಂತಿದೂತ ಪ್ರಶಸ್ತಿ ನೀಡಿ ಗೌರವಿಸಲಾಗಿದೆ. ರೋಗಗಳ ವಿರುದ್ಧದ ಲಸಿಕೆಯ ಕ್ಷಮತೆ ಹೆಚ್ಚಿಸುವ ಪ್ರೋಬಿ ಪ್ರೋಟೀನ್. ಬೋಸ್ಟನ್ ವಿಶ್ವವಿದ್ಯಾನಿಲಯದ ಸ್ಕೂಲ್ ಆಫ್ ಮೆಡಿಸಿನ್ ಸಂಶೋಧಕರು ಪ್ರೋಬಿ ಪ್ರೋಟೀನ್ ಅನ್ನೋದ ಸಂಶೋಧಿಸಿದ್ದಾರೆ. ಈ ಪ್ರೋಬಿ ಪ್ರೋಟೀನ್ ಕ್ಯಾನ್ಸರ್, ಎಚ್ I V ಹಾಗೂ ಇನ್ಫ್ಲೂಯೆಂಜಾನಂತಹ ರೋಗಗಳ ವಿರುದ್ಧದ ಲಸಿಕೆ ಲಸಿಕೆಯ ಕ್ಷಮತೆ ಅಂದ್ರೆ ಕ್ಯಾನ್ಸರ್, ಎಚ್ I V ಮತ್ತೆ ಇನ್ಫ್ಲೂಯೆಂಜಾ ಅಂತ ರೋಗಗಳನ್ನ ಇದು ಮುಕ್ತಗೊಳಿಸುತ್ತೆ ಅಂತ ಒಂದು ಲಸಿಕೆ ಇದು. ಆ ಲಸಿಕೆಯ ಹೆಸರು ಪ್ರೋಬಿ ಪ್ರೋಟೀನ್ ಅಂತ. ಅದನ್ನ ಕಂಡುಹಿಡಿದವರು, ಅದನ್ನ ಸಂಶೋಧಿಸಿದವರು ಬಾಸ್ಟನ್ ವಿಶ್ವವಿದ್ಯಾನಿಲಯದ ಸ್ಕೂಲ್ ಆಫ್ ಮೆಡಿಸಿನ್ ಸಂಶೋಧಕರು. ಇದರಿಂದ ನಮ್ಮ ದೇಹದಲ್ಲಿ ರೋಗ ನಿರೋಧಕ ಶಕ್ತಿ ಹೆಚ್ಚಿಸುತ್ತದೆ ಮತ್ತು ನಾವು ರೋಗದಿಂದ ಮುಕ್ತವಾಗ್ತೀವಿ. ಆ ಒಂದು ಅಧ್ಯಯನವನ್ನ ಬಾಸ್ಟನ್ ವಿಶ್ವವಿದ್ಯಾಲಯದ ಸ್ಕೂಲ್ ಆಫ್ ಮೆಡಿಸಿನ್ ಸಂಶೋಧಕರು ಮಾಡಿದ್ದಾರೆ.
ಚಂಪಾರಣ ಸತ್ಯಾಗ್ರಹಕ್ಕೆ ನೂರು ವರ್ಷ. ಚಂಪಾರಣ ಸತ್ಯಾಗ್ರಹ ಇದು ಹತ್ತೊಂಬತ್ತು ನೂರ ಹದಿನೇಳು ಮತ್ತು ಹದಿನೆಂಟನೇ ಸಾಲಿನಲ್ಲಿ ಗಾಂಧೀಜಿಯವರು ಇದು ಕೈಗೊಂಡಿದ್ರು. ಇಲ್ಲಿ ನಮ್ಮ ಭಾರತದಲ್ಲಿ ರೈತರು ರೈತರಿಗೆ ಯುರೋಪಿಯನ್ ಪ್ಲಾಂಟರ್ಸ್ಗಳು ಇಂಡಿಗೋ ಪ್ಲಾಂಟ್ ಅನ್ನ ಬೆಳಿಬೇಕಂತ ಒಂದು ಒತ್ತಾಯವನ್ನು ಮಾಡ್ತಾ ಇದ್ರು. ಹಾಗಾಗಿ ಅದರ ಒಂದು ನಿಟ್ಟಿನಲ್ಲಿ ರೈತರ ಒಂದು ಸಮಸ್ಯೆಯನ್ನ ನೋಡ್ಕೊಂಡು ಗಾಂಧೀಜಿಯವರು ಸೌತ್ ಆಫ್ರಿಕಾದಿಂದ ವಾಪಸ್ ಬಂದಾಗ ಭಾರತಕ್ಕೆ ಅವಾಗ ಚಂಪಾರಣ ಸತ್ಯಾಗ್ರಹವನ್ನ ಹತ್ತೊಂಬತ್ತು ನೂರ ಹದಿನೇಳು ಹದಿನೆಂಟರಲ್ಲಿ ಸ್ಟಾರ್ಟ್ ಅನ್ನು ಮಾಡಿದ್ರು. ಅದಕ್ಕೆ ಈಗ ನೂರು ವರ್ಷಗಳು ತುಂಬಿವೆ. ಈ ಒಂದು ನೂರು ವರ್ಷದ ತುಂಬಿದ ಹಿನ್ನೆಲೆಯಲ್ಲಿ ವಿಶಿಷ್ಟ ಛಾಯಾಚಿತ್ರ ಪ್ರದರ್ಶನವನ್ನ ಹಮ್ಮಿಕೊಳ್ಳಲಾಗಿದೆ. ಅದು ಹೊಸ ದೆಹಲಿಯಲ್ಲಿ, ನ್ಯೂ ದೆಹಲಿಯಲ್ಲಿ. ಅಲ್ಲಿ ಪ್ರಧಾನಿ ನರೇಂದ್ರ ಮೋದಿ ಅವರು ಸ್ವಚ್ಛಗ್ರಹ ಬಾಪುಕು ಕಾರ್ಯಾಂಜಲಿ ಏಕ್ ಅಭಿಯಾನ್ ಏಕ್ ಪ್ರದರ್ಶಿನಿ ಎಂಬ ಚಿತ್ರ ಪ್ರದರ್ಶನವನ್ನ ಪ್ರಧಾನಿ ನರೇಂದ್ರ ಮೋದಿ ಅವರು ಹೊಸ ದೆಹಲಿಯಲ್ಲಿ ಉದ್ಘಾಟಿಸಿದರು. ಈ ಒಂದು ಪ್ರದರ್ಶನದಲ್ಲಿ ಚಂಪಾರಣ ಸತ್ಯಾಗ್ರಹದ ವಿವಿಧ ಹಂತಗಳ ಛಾಯಾಚಿತ್ರಗಳ ಒಂದು ಪ್ರದರ್ಶನವನ್ನು ಮಾಡಿದ್ದಾರೆ. ಮತ್ತೆ ಸ್ವಚ್ಛ ಭಾರತ್ ಮಿಷನ್ ಯೋಜನೆಯಡಿ ಸಾಧನೆಗಳನ್ನು ಮಾಡಿದ್ದು ಕೂಡ ಇಲ್ಲಿ ವಿವರಿಸಲಾಗಿದೆ. ಇದು ಒಂದು ಅತಿ ದೊಡ್ಡ ಸಮುದಾಯ ಚಳವಳಿಯಾಗಿತ್ತು ಸ್ವಚ್ಛತೆ ಸಾಧಿಸುವ ನಿಟ್ಟಿನಲ್ಲಿ.
ಸಮುದ್ರ ಸುರಂಗಕ್ಕೆ ನಾರ್ವೆ ಸಿದ್ಧತೆ. ಹಡಗುಗಳ ಸಂಚಾರಕ್ಕೆ ಅನುಕೂಲ ಮಾಡೋಕ್ಕೋಸ್ಕರ ವಿಶ್ವದ ಮೊದಲ ಸಮುದ್ರ ಸುರಂಗವನ್ನು ನಿರ್ಮಿಸಲು ನಾರ್ವೆ ಸಿದ್ಧತೆಯನ್ನು ನಡೆಸ್ತಾ ಇದೆ. ನಾರ್ವೆಯ ಪೆನಿನ್ಸುಲಾ ಕರಾವಳಿ ಏನಿದೆ ಅದರ ಬಳಿ ಸಮುದ್ರದಲ್ಲಿ ಸದಾಕಾಲ ಅಲ್ಲಿ ಭಾರಿ ಬಿರುಗಾಳಿ ಇರುತ್ತೆ. ಭಾರಿ ಬಿರುಗಾಳಿಯಿಂದ ಕಳೆದ ಮೂರು ದಶಕಗಳಿಂದ ಅಲ್ಲಿ ಆ ಒಂದು ಬಿರುಗಾಳಿಗೆ ಸಿಲುಕಿ ಹಲವು ಹಡಗುಗಳು ಮುಳುಗ್ತಾ ಇದ್ದಾವೆ ಮತ್ತು ನೂರಾರು ಮಂದಿ ಮೃತವನ್ನ ಪಡ್ತಾ ಇದ್ದಾರೆ. ಅದನ್ನ ತಡೆಗಟ್ಟುಗೋಸ್ಕರ ಈಗ ಅಲ್ಲಿ ಒಂದು ಸಮುದ್ರ ಸುರಂಗವನ್ನ ಮಾಡ್ ನಿರ್ಮಾಣ ಮಾಡೋಕ್ಕೋಸ್ಕರ ನಾರ್ವೆ ಸಿದ್ಧತೆಯನ್ನ ಮಾಡ್ಕೊಳ್ತಾ ಇದೆ. ಈ ಸುರಂಗದ ಟೋಟಲ್ ಒಂದು ಉದ್ದ ಒಂದು ಪಾಯಿಂಟ್ ಏಳು ಕಿಲೋಮೀಟರ್ ಸುರಂಗದ ಉದ್ದ, ಹದಿನಾರು ಸಾವಿರ ಟನ್ ತೂಕದ ಹಡಗುಗಳನ್ನ ಸಾಗಬಹುದು. ಇದಕ್ಕೆ ವೆಚ್ಚ ಎರಡ್ ಸಾವಿರದ ಇಪ್ಪತ್ತೈದು ಕೋಟಿ ರೂಪಾಯಿ ಯೋಜನೆಯ ಒಂದು ಕೋಟಿಯ ಯೋಜನೆಯ ಅಂದಾಜನ್ನ ಹಾಕಲಾಗಿದೆ ಅದು. ಓಕೆ, ಪ್ರಜಾವಾಣಿಯ ಅಮೃತವಾಣಿ ಪೇಪರಲ್ಲಿ, ಚಿಕ್ಕ ಪೇಪರಲ್ಲಿ ವಿದೇಶಿ ಪರಿಚಯ ಅಂದ್ರೆ ಬೇರೆ ಬೇರೆ ದೇಶಗಳ ಒಂದು ಪರಿಚಯವನ್ನ ಕೊಡ್ತಾ ಇದ್ದಾರೆ. ಅದರ ಬಗ್ಗೆ ನಾವು ಡಿಸ್ಕಸ್ ಮಾಡೋಣ. ಇಕ್ವೆಡಾರ್ ಬಗ್ಗೆ ಇವತ್ತು ನಾವು ಡಿಸ್ಕಸ್ ಮಾಡೋಣ. ಇಕ್ವೆಡಾರ್ ದೇಶ ಈ ಇದು ಸೌತ್ ಅಮೆರಿಕಾದಲ್ಲಿ ಬರುತ್ತೆ. ಸೌತ್ ಅಮೆರಿಕಾದಲ್ಲಿ ಇಕ್ವೆಡಾರ್ ಬರುತ್ತೆ. ಈ ಇಕ್ವೆಡಾರ್ಗೆ ಸ್ವಾತಂತ್ರ್ಯ ಸಿಕ್ಕಿದ್ದು ಇಪ್ಪತ್ತೆಂಟು ಫೆಬ್ರವರಿ ಹತ್ತೊಂಬತ್ತು ನೂರ ಇಪ್ಪತ್ತೆರಡರಲ್ಲಿ. ಇದರ ವಿಸ್ತೀರ್ಣ ಟೂ ಪಾಯಿಂಟ್ ಏಟ್ ತ್ರೀ ಲಕ್ಷ ಚದರ ಕಿಲೋಮೀಟರ್. ಇದರ ರಾಜಧಾನಿ ಕ್ವಿಟೋ. ಇಲ್ಲಿ ಮೇನ್ ಇಂಪಾರ್ಟೆಂಟ್ ಆಗಿ ನೆನ್ಪಿಟ್ಕೊಳ್ಳೋದು ನೀವು, ಇಕ್ವೆಡಾರ್ನ ರಾಜಧಾನಿ ಕ್ವಿಟೋ, ಇದು ಸೌತ್ ಅಮೆರಿಕಾದಲ್ಲಿ ಬರುತ್ತೆ. ಅಲ್ಲಿ ಆಡಳಿತಾತ್ಮಕ ಭಾಷೆ ಸ್ಪ್ಯಾನಿಷ್. ಅಲ್ಲಿರುವ ಪ್ರಾಂತ್ಯಗಳು ಆಡಳಿತ ಪ್ರಾಂತ್ಯಗಳು ಇಪ್ಪತ್ನಾಲ್ಕು. ಜನಸಂಖ್ಯೆ ಎರಡ್ ಸಾವಿರದ ಹದಿನಾರರವರೆಗೆ ಒಂದು ಪಾಯಿಂಟ್ ಆರು ಕೋಟಿ. ಸಾಕ್ಷರತೆ ತೊಂಬತ್ನಾಲ್ಕು ಪಾಯಿಂಟ್ ಐದು ಪರ್ಸೆಂಟ್. ಕೃಷಿ ಭೂಮಿ ಇಪ್ಪತ್ತೊಂಬತ್ತು ಪಾಯಿಂಟ್ ಏಳು percent. Currency American dollar, America dollar. ಖಂಡ ದಕ್ಷಿಣ ಅಮೆರಿಕ. ಇಲ್ಲಿ ನೀವು ಮೇನ್ ಆಗಿ ನೆನ್ಪಿಟ್ಕೊಳ್ಳೋದು ಖಂಡ ದಕ್ಷಿಣ ಅಮೆರಿಕ, ಕರೆನ್ಸಿ ಅಮೆರಿಕ ಡಾಲರ್. ಇಕ್ವೆಡಾರ್ನ ರಾಜಧಾನಿ ಕ್ವಿಟೋ. ಅಲ್ಲಿ ಆಡಳಿತಾತ್ಮಕ ಭಾಷೆ ಸ್ಪ್ಯಾನಿಷ್ ಮತ್ತು ಪ್ರಾಂತ್ಯಗಳು ಇಪ್ಪತ್ನಾಲ್ಕು. ಇದಕ್ಕೆ ಇಕ್ವೆಡಾರ್ಗೆ ಸಂವಿಧಾನವನ್ನ ಸಿಕ್ಕಿದ್ದು, ಅಲ್ಲಿ ಸಂವಿಧಾನ ಜಾರಿಯಾಗಿದ್ದು ಇಪ್ಪತ್ತು ಅಕ್ಟೋಬರ್ ಎರಡ್ ಸಾವಿರದ ಎಂಟರಂದು. ರಾಷ್ಟ್ರಗೀತೆ ಸ್ಲೇವ್ ಓಹೋ ಪ್ರೆಟ್ರಿಯಾ. ಅದರ ರಾಷ್ಟ್ರೀಯತೆ ಇಕ್ವೆಡಾರಿಯನ್. ಪ್ರಮುಖ ಧರ್ಮ ಕ್ರಿಶ್ಚಿಯನ್. ಅಧ್ಯಕ್ಷ ರಫೈಲ್ ಕೊರೆಯಾ. ಇಲ್ಲಿ ಏಕಸದನ ಇದೆ, ನ್ಯಾಷನಲ್ ಅಸೆಂಬ್ಲಿ ಅಂತ. ಇಲ್ಲಿ ಸದಸ್ಯರು ಐದುನೂರ ತೊಂಬತ್ತಾರು. ಸರ್ವೋಚ್ಚ ನ್ಯಾಯಾಲಯ ನ್ಯಾಷನಲ್ ಕೋರ್ಟ್ ಆಫ್ ಜಸ್ಟಿಸ್. ರಾಷ್ಟ್ರೀಯ bank Central Bank of Ecuador. ಆರ್ಥಿಕ ವರ್ಷ ಜನವರಿ ಒಂದರಿಂದ ಡಿಸೆಂಬರ್ ಮೂವತ್ತೊಂದು. ರಾಷ್ಟ್ರೀಯ ರಜಾ ದಿನ ಆಗಸ್ಟ್ ಹತ್ತು. ಇಲ್ಲಿ ಬಹಳ ಭೂಕಂಪಗಳು, ಭೂಕುಸಿತಗಳು ಆಗ್ತಾ ಇರ್ತವೆ, ಸಂಭವಿಸ್ತಾ ಇರ್ತವೆ. ಇಲ್ಲಿನ ಇಲ್ಲಿಂದ ರಫ್ತುಗಳು ಏನಾಗ್ತವೆ ಅಂದ್ರೆ ಪೆಟ್ರೋಲಿಯಂ ಉತ್ಪನ್ನ, ಕೋಕೋ, ಕಾಫಿ, ಮೀನು, ಹಣ್ಣು. ಓಕೆ, ಇದು ಒಂದು ಸಿಡೆಡಾ ಸಿಡೆಡಾ ಡೆಲ್ ಮುಂಡು ಅಂತ ಒಂದು ಸ್ಮಾರಕ ಇದೆ. ಇದು ಇಕ್ವೆಡಾರ್ ಅಲ್ಲಿದೆ. Very very important. Okay, ಇಲ್ಲಿ ಮ್ಯಾಪ್ ನೋಡಿ. ಈ ಮ್ಯಾಪ್ ಅಲ್ಲಿ ಇಲ್ಲಿ ಸೌತ್ ಅಮೆರಿಕಾ, ಇಲ್ಲಿ ಇಕ್ವೆಡಾರ್ ಇದೆ ಇದು. ಸೊ ಸೌತ್ ಅಮೆರಿಕಾದಲ್ಲಿ ಇಕ್ವೆಡಾರ್ ಬರುತ್ತೆ, ಅದರ ರಾಜಧಾನಿ ಕ್ವಿಟೋ. ಓಕೆ, ನಾಗರಹೊಳೆ ರಾಷ್ಟ್ರೀಯ ಉದ್ಯಾನ. ನಾಗರಹೊಳೆ ರಾಷ್ಟ್ರೀಯ ಉದ್ಯಾನಕ್ಕೆ ಇನ್ನೊಂದು ಹೆಸರು ರಾಜೀವ್ ಗಾಂಧಿ ರಾಷ್ಟ್ರೀಯ ಉದ್ಯಾನ ಅಂತ ಕರೀತಾರೆ. ಇಲ್ಲಿ ಎರಡ್ನೂರ ಮೂವತ್ತಕ್ಕೂ ಹೆಚ್ಚು ವಿವಿಧ ಬಗೆಯ ಪಕ್ಷಿ ಪ್ರಭೇದಗಳಿಗೆ ಆಶ್ರಯ ತಾಣ ಇದೆ. ಇಲ್ಲಿ ಇಲ್ಲಿ ಪ್ರಮುಖವಾಗಿ ಹದ್ದುಗಳ ಒಂದು ಆಕರ್ಷಣೆ ಇದೆ. ಇಲ್ಲಿ ವಿವಿಧ ಬಗೆಯ ಹದ್ದುಗಳು ನಾವು ಕಾಣಬಹುದು. ಮುಖ್ಯವಾಗಿ ಚೊಟ್ಟಿ ಗರುಡ, ಬಿಳಿ ರಣಹದ್ದು ಮತ್ತು ರಾಮದಾಸಕ್ಕಿ, ರಣಹದ್ದು ರಾಮದಾಸಕ್ಕಿ ಮತ್ತೆ ಗೂಬೆಗೆ ಇಲ್ಲಿ ವಾಸಸ್ಥಾನವನ್ನ ಇದೆ ಅಂತೆ. ಈ ನಾಗರಹೊಳೆ ರಾಷ್ಟ್ರೀಯ ಉದ್ಯಾನವನ, ನಾಗರಹೊಳೆ ರಾಷ್ಟ್ರೀಯ ಉದ್ಯಾನ ಅಥವಾ ರಾಜೀವ್ ಗಾಂಧಿ ರಾಷ್ಟ್ರೀಯ ಉದ್ಯಾನ ಇದು ಲೊಕೇಟ್ ಆಗಿದ್ದು ಕೊಡಗು ಡಿಸ್ಟಿಕ್ ಮತ್ತೆ ಮೈಸೂರು ಡಿಸ್ಟಿಕ್, ಅದು ಸೌತ್ ಇಂಡಿಯಾದಲ್ಲಿ, ದಕ್ಷಿಣ ಭಾರತದಲ್ಲಿ. ಈ ಒಂದು ನಾಗರಹೊಳೆ ಮತ್ತು ರಾಷ್ಟ್ರೀಯ ಉದ್ಯಾನವನ್ನ ಮೂವತ್ತೇಳನೆಯ ಪ್ರಾಜೆಕ್ಟ್ ಟೈಗರ್ ರಿಸರ್ವ್ ಅಂತ ಹತ್ತೊಂಬತ್ತು ನೂರ ತೊಂಬತ್ತೊಂಬತ್ತರಲ್ಲಿ ಡಿಕ್ಲೇರ್ ಅನ್ನ ಮಾಡಲಾಗಿದೆ. ಅದೇ ರೀತಿ ಈ ನಾಗರಹೊಳೆಯನ್ನ ವರ್ಲ್ಡ್ ಹೆರಿಟೇಜ್ ಅಂದ್ರೆ ಯುನೆಸ್ಕೋ ವರ್ಲ್ಡ್ ಹೆರಿಟೇಜ್ ಅನ್ನ ಕನ್ಸಿಡರ್ ಮಾಡಬೇಕು ಒಂದು ಸೆಲೆಕ್ಷನ್ಗೋಸ್ಕರ ಪ್ರೊಸೆಸ್ ಅಲ್ಲಿ ಇದೆ. ಒಂದು ಕಮಿಟಿಯಲ್ಲಿ ಕಮಿಟಿಯಲ್ಲಿ ಇದು ಕಮಿಟಿ ಏನಂದ್ರೆ ವರ್ಲ್ಡ್ ಹೆರಿಟೇಜ್ ಕಮಿಟಿ ಸೆಲೆಕ್ಷನ್ ಮಾಡೋಕ್ಕೋಸ್ಕರ ಒಂದು ಪ್ರೊಸೆಸ್ ಅಲ್ಲಿ ಇಟ್ಟಿದೆ ಈ ಒಂದು ನಾಗರಹೊಳೆ ರಾಷ್ಟ್ರೀಯ ಉದ್ಯಾನ. ಇಲ್ಲಿ ಇಂಪಾರ್ಟೆಂಟ್ ಆಗಿ ನೆನ್ಪಿಟ್ಕೊಳ್ಳೋದು, ನಾಗರಹೊಳೆ ರಾಷ್ಟ್ರೀಯ ಉದ್ಯಾನ ಬರುವುದು ಕೊಡಗು ಮತ್ತೆ ಮೈಸೂರು ಡಿಸ್ಟಿಕ್ ಅಲ್ಲಿ. ಇದಕ್ಕೆ ರಾಜೀವ್ ಗಾಂಧಿ ರಾಷ್ಟ್ರೀಯ ಉದ್ಯಾನ ಅಂತ ನಾವು ಕರೀತಾರೆ. ಇಲ್ಲಿ ಬಹಳ ಆಕರ್ಷಣೆ ಇರೋದು ಪಕ್ಷಿಗಳ ಒಂದು ತಾಣ, ಅದೇ ರೀತಿ ಹದ್ದುಗಳು. ಓಕೆ, ಕ್ವಶನ್ಸ್ ಅನ್ನ ಡಿಸ್ಕಸ್ ಮಾಡೋಣ. ಮಣಿಪುರ್ ಅಧಿಕೃತ ಭಾಷೆ ಯಾವುದು? ಮಣಿಪುರ್ನ ಅಧಿಕೃತ ಭಾಷೆ ಮಣಿಪುರಿ. ವಾತಾವರಣದಲ್ಲಿ ಬೆಳಕಿನ ಪ್ರಸರಣೆ ಉಂಟಾಗಲು ಕಾರಣ ಏನು? ಉತ್ತರ ಧೂಳಿನ ಕಣಗಳು. ಧೂಳಿನ ಕಣಗಳಿಂದ ವಾತಾವರಣದಲ್ಲಿ ಬೆಳಕಿನ ಪ್ರಸರಣೆ ಉಂಟಾಗುತ್ತೆ. ಕೇಂದ್ರ ಅಬಕಾರಿ ದಿನವನ್ನು ಯಾವತ್ತು ಆಚರಿಸಲಾಗುತ್ತೆ? ಫೆಬ್ರವರಿ ಇಪ್ಪತ್ತ್ ಮೂರರಂದು ಕೇಂದ್ರ ಅಬಕಾರಿ ದಿನವನ್ನು ಆಚರಿಸಲಾಗುತ್ತದೆ. ಭಾರತೀಯ ವನ್ಯಜೀವಿಗಳಿಗೆ ಸಂಬಂಧಿಸಿದಂತೆ ಫ್ಲೈಯಿಂಗ್ ಫಾಕ್ಸ್ ಯಾವುದು? ಬಾವುಲಿ ಫ್ಲೈಯಿಂಗ್ ಫಾಕ್ಸ್ ಅಂತ ಕರೀತಾರೆ. ರಾಷ್ಟ್ರಪತಿ ಚುನಾವಣೆಗೆ ಸಂಬಂಧಿಸಿದ ತಕರಾರುಗಳನ್ನು ಯಾವ ಸಂಸ್ಥೆ ಪರಿಶೀಲಿಸುತ್ತದೆ? ಭಾರತದ ಸುಪ್ರೀಂ ಕೋರ್ಟ್ ಪರಿಶೀಲಿಸುತ್ತದೆ. ಕ್ರಿಪ್ಸ್ ಆಯೋಗವು ಭಾರತದ ಯಾವ ವೈಸ್ರಾಯ್ ಅನ್ನು ಭೇಟಿಯಾಗಿತ್ತು? ಕ್ರಿಪ್ಸ್ ಆಯೋಗ ಆಯೋಗವು ಭಾರತದ ಲಾರ್ಡ್ ಲೀನ್ ಲಿಥೋಗೋ ವೈಸರ್ ವೈಸರಾಯನ ಭೇಟಿಯಾಗಿತ್ತು. ರೇನ್ಬೋ ಕ್ರಾಂತಿ ಯಾವುದಕ್ಕೆ ಸಂಬಂಧಿಸಿದೆ? ರೇನ್ಬೋ ಕ್ರಾಂತಿ ಮಾಹಿತಿ ತಂತ್ರಜ್ಞಾನಕ್ಕೆ ಸಂಬಂಧವನ್ನ ಪಟ್ಟಿದೆ. ಏಷ್ಯನ್ ಅಭಿವೃದ್ಧಿ ಬ್ಯಾಂಕ್ನ ಕೇಂದ್ರ ಕಚೇರಿ ಎಲ್ಲಿದೆ? ಇದು ಮನಿಲಾದಲ್ಲಿದೆ. ಫಿಲಿಪೈನ್ಸ್ನ ಮನಿಲಾ ಮಲಿನಾ ಮಲಿ ಮನಿಲಾದಲ್ಲಿ ಏಷ್ಯನ್ ಅಭಿವೃದ್ಧಿ ಬ್ಯಾಂಕ್ನ ಕೇಂದ್ರ ಕಚೇರಿ ಇದೆ. ಅತಿ ಹೆಚ್ಚು ಮತದಾರರನ್ನು ಹೊಂದಿರುವ ರಾಜ್ಯ ಯಾವುದು? ಉತ್ತರ ಪ್ರದೇಶ. ಅಲ್ಲಿ ನಾಲ್ಕುನೂರ ಮೂರು ಅಲ್ಲಿ ಏನಂದ್ರೆ ಒಂದು ವಿಧಾನಸಭೆಯ ಕ್ಷೇತ್ರಗಳಿದ್ದಾವೆ, ನಾಲ್ಕುನೂರ ಮೂರು. ಹಾಗಾಗಿ ಅಲ್ಲಿ ಅತಿ ಹೆಚ್ಚು ಮತದಾರ ಮತದಾರ ಹೊಂದಿರುವ ರಾಜ್ಯವನ್ನ ಉತ್ತರ ಪ್ರದೇಶ ಆಗಿದೆ. ಅರಾವಳಿ ಪರ್ವತ ಪರ್ವತವನ್ನ ಪ್ರತ್ಯೇಕಿಸುವ ನದಿಗಳು ಯಾವುವು? ಲೂನಿ ಬನಾಸ್. ಈ ಈ ಲೂನಿ ಬನಾಸ್ ನದಿಗಳು ಅರಾವಳಿ ಪರ್ವತವನ್ನ ಪ್ರತ್ಯೇಕಿಸ ಪ್ರತ್ಯೇಕಿಸ್ತವೆ.
ಇತ್ತೀಚೆಗೆ ರಾಜ್ಯದ ಯಾವ ನಗರದಲ್ಲಿ ಇ ಕೋರ್ಟ್ ಆರಂಭಿಸಲಾಗಿದೆ? ಬೆಳಗಾವಿಯಲ್ಲಿ ಇ ಕೋರ್ಟ್ ಅನ್ನು ಆರಂಭಿಸಲಾಗಿದೆ. ಕರ್ನಾಟಕ ಪ್ರವಾಸೋದ್ಯಮ ಇಲಾಖೆಯು ಎರಡ್ ಸಾವಿರದ ಹದಿನೇಳನ್ನ ಯಾವ ವರ್ಷವನ್ನಾಗಿ ಆಚರಿಸಲು ನಿರ್ಧರಿಸಲಾಗಿದೆ? ವನ್ಯಜೀವಿ ವರ್ಷ ಅಂತ ನಿರ್ಧರಿಸಲಾಗಿದೆ. ಮಳೆಯನ್ನುಂಟು ಮಾಡುವ ಮೋಡಗಳನ್ನು ಏನೆನ್ನುವರು? ಸೀರಸ್ ಸೀರಸ್ ಮೋಡಗಳಂತ ಕರೀತಾರೆ. ಮಳೆಯನ್ನುಂಟು ಮಾಡುವ ಮೋಡಗಳನ್ನ ಸೀರಸ್ ಮೋಡಗಳಂತ ಕರೀತಾರೆ. ಮೃತ ಶರೀರವನ್ನು ಕೆಡದಂತೆ ಕಾಪಾಡಲು ಬಳಸಲಾಗುವ ರಾಸಾಯನಿಕ ಯಾವುದು? ಫಾರ್ಮಲಿನ್. ಫಾರ್ಮಲಿನ್ ನಾವು ಮೃತ ಶರೀರವನ್ನ ಕೆಡದಂತೆ ಕಾಪಾಡಲು ಬಳಸಲಾಗುವ ರಾಸಾಯನಿಕ. ಬ್ರಹ್ಮ ವಿಷ್ಣು ಮಹೇಶ್ವರ ತ್ರಿಮೂರ್ತಿ ಶಿಲ್ಪಕಲೆ ಎಲ್ಲಿ ಕಂಡು ಬರುತ್ತೆ? ಇದು ಎಲಿಫೆಂಟಾ ಗುಹೆ. ಓಕೆ, ಎಲಿಫೆಂಟಾ ಇದು ಮುಂಬೈ ಹತ್ರ ಇದೆ, ಅಲ್ಲಿ ಬರುತ್ತೆ. ಭೂಮಿಯ ಮೇಲಿನ ವಾತಾವರಣದ ಒತ್ತಡಕ್ಕೆ ಕಾರಣ ಯಾವುದು? ಭೂಮಿಯ ಭ್ರಮಣ. ನೆಕ್ಸ್ಟ್, ಚಹಲ್ಗಾನಿಯನ್ನ ನಾಶ ಮಾಡಿದ ದೆಹಲಿ ಸುಲ್ತಾನ ಯಾರು? ಅದರ ಉತ್ತರ ಗಿಯಾಸುದ್ದೀನ್ ಬಲ್ಬನ್. ಗಿಯಾಸುದ್ದೀನ್ ಬಲ್ಬನ್ ಚೆಹಲಿಗಾನಿಯನ್ನ ನಾಶ ಮಾಡಿದ ದೆಹಲಿ ಸುಲ್ತಾನ್. ಸಿರುವಣಿ ಅಣೆಕಟ್ಟು ಯೋಜನೆ ಯಾವ ಎರಡು ರಾಜ್ಯಗಳ ನಡುವಿನ ವಿವಾದಾತ್ಮಕ ಯೋಜನೆಯಾಗಿದೆ? ಕೇರಳ ಮತ್ತು ತಮಿಳುನಾಡು ಈ ಎರಡು ರಾಜ್ಯಗಳ ನಡುವಿನ ವಿವಾದಾತ್ಮಕ ಯೋಜನೆ ಸಿರುವಣಿ ಅಣೆಕಟ್ಟು ಯೋಜನೆ. ಫ್ಯೂಸ್ ತಂತಿಯನ್ನು ಯಾವುದರಿಂದ ಮಾಡಿರುತ್ತಾರೆ? ಸೀಸ ತವರದಿಂದ ಫ್ಯೂಸ್ ತಂತಿಯನ್ನ ಮಾಡಿರ್ತಾರೆ. ಭಾರತದಲ್ಲಿ ಹೆಚ್ಚು ಪ್ರಮಾಣದಲ್ಲಿ ಗೋಧಿ ಉತ್ಪಾದಿಸುವ ರಾಜ್ಯ ಯಾವುದು? ಉತ್ತರ ಪ್ರದೇಶ ಅತಿ ಹೆಚ್ಚು ನಮ್ಮ ಭಾರತದಲ್ಲಿ ಗೋಧಿಯನ್ನ ಉತ್ಪಾದಿಸ್ತಾರೆ ಅವರು. ಜೈಪುರ್ ಸಾಹಿತ್ಯ ಉತ್ಸವದಲ್ಲಿ when the god traveller ಕೃತಿಗೆ ಎರಡ್ ಸಾವಿರದ ಹದಿನೇಳರ ಖುಷ್ ಖುಷ್ವಂತ್ ಸಿಂಗ್ ಸ್ಮರಣಾರ್ಥ ಪ್ರಶಸ್ತಿ ನೀಡಲಾಗಿದೆ. ಈ ಕೃತಿಯ ಲೇಖಕರು ಯಾರು? ಇದರ ಉತ್ತರ ಅರುಂಧತಿ ಸುಬ್ರಹ್ಮಣ್ಯ. ಎರಡ್ ಸಾವಿರದ ಹದಿನೇಳನೇ ಸಾಲಿನ ಪದ್ಮವಿಭೂಷಣ ಪ್ರಶಸ್ತಿ ಪಡೆದ ಕನ್ನಡಿಗ ಯಾರು? ಉಡುಪಿ ರಾಮಚಂದ್ರರಾವ್. ಬಸವಸಾಗರ ಜಲಾಶಯವನ್ನ ಯಾವ ನದಿಗೆ ಅಡ್ಡಲಾಗಿ ನಿರ್ಮಿಸಲಾಗಿದೆ? ಬಸವಸಾಗರ ಜಲಾಶಯ ಇದು ಕೃಷ್ಣಾ ನದಿಗೆ ಅಡ್ಡಲಾಗಿ ನಿರ್ಮಿಸಲಾಗಿದೆ. ಪೆಟ್ರೋಲಿಯಂ ಅನ್ನು ಮೊದಲ ಬಾರಿಗೆ ಎಲ್ಲಿ ಪತ್ತೆ ಮಾಡಲಾಯಿತು? ಇದು ದಿಗ್ಭಯ ದಿಗ್ಭಯ ಅಲ್ಲಿ ಮಾಡಲಾಗಿದೆ. ಮೊದಲು ಈ ಒಂದು ಪೆಟ್ರೋಲಿಯಂ ಅನ್ನ ಅಲ್ಲಿ ಮೊದಲ ಬಾರಿಗೆ ಪತ್ತೆಯನ್ನು ಮಾಡಲಾಗಿದೆ. ಬನಿಹಾಲ್ ಕಣಿವೆ ಮಾರ್ಗ ಅಂದ್ರೆ ಜವಾಹರ್ ಟನೆಲ್ ಯಾವ ರಾಜ್ಯದಲ್ಲಿ ಕಂಡುಬರುತ್ತೆ? ಇದು ಜಮ್ಮು ಕಾಶ್ಮೀರದಲ್ಲಿ ಕಂಡುಬರುತ್ತೆ. ಡಾಪ್ಲಾ, ಮೀರಿ, ಮಿಶಮಿ, ಪಟ್ಕಾಯಿಬಂ ಬೆಟ್ಟಗಳು ಯಾವ ರಾಜ್ಯದಲ್ಲಿ ಕಂಡುಬರುತ್ತವೆ? ಇದು ಅರುಣಾಚಲ ಪ್ರದೇಶದಲ್ಲಿ ಕಂಡುಬರುತ್ತವೆ. ದಿಬ್ರು ಸೈಕೋವಾ ಜೈವಿಕ ಸಂರಕ್ಷಣಾ ವಲಯ ಯಾವ ರಾಜ್ಯದಲ್ಲಿ ಇದೆ? ಅದು ಅಸ್ಸಾಂನಲ್ಲಿದೆ. ಒಂದು ರೇಖಾಂಶದಿಂದ ಮತ್ತೊಂದು ರೇಖಾಂಶಕ್ಕೆ ಇರುವ ವೇಳೆಯ ವ್ಯತ್ಯಾಸ ಅದು ನಾಲ್ಕು ನಿಮಿಷ. ಕರ್ನಾಟಕದ ಕರಾವಳಿ ತೀರದ ಒಟ್ಟು ಉದ್ದ ಎಷ್ಟು? ನಮ್ಮ ಕರ್ನಾಟಕದ ಕರಾವಳಿ ಉದ್ದ ಉದ್ದ ಮುನ್ನೂರ ಇಪ್ಪತ್ತು ಕಿಲೋಮೀಟರ್. ಓಕೆ.
Thank you, thank you so much. ಒಂದು ವೇಳೆ ನನ್ನ ವಿಡಿಯೋ ಲೈಕ್ ಆದರೆ ಪ್ಲೀಸ್ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ ಮತ್ತು ಸಬ್ಸ್ಕ್ರೈಬ್ ಮಾಡಿರಿ. ಸಬ್ಸ್ಕ್ರೈಬ್ ಮಾಡೋಕ್ಕೋಸ್ಕರ ನಿಮ್ಮ ರೈಟ್ ಹ್ಯಾಂಡ್ ಸೈಡಲ್ಲಿ ಸಬ್ಸ್ಕ್ರೈಬರ್ ಅಂತ ಒಂದು ಆಪ್ಷನ್ ಇದೆ, ಇಲ್ಲಿ ಅದರ ಮೇಲೆ ಕ್ಲಿಕ್ ಮಾಡಿದ್ರೆ ನೀವು ಸಬ್ಸ್ಕ್ರೈಬರ್ ಆಗಿರ್ತೀರಾ. ಅಂದರೆ ಈ ಒಂದು ಚಾನಲ್ಗೆ ನೀವು ಹೋಗಬೇಕಾದ್ರೆ K P S C tutor ಅಂತ ಒಂದು ಸರ್ಚ್ ಮಾಡಬೇಕು ಸರ್ಚ್ ಬಾಕ್ಸ್ನಲ್ಲಿ. ನಂತರ ಈ ಥರ ಒಂದು ಪೇಜ್ ಬಂದಾಗ ನಿಮ್ಮ ರೈಟ್ ಹ್ಯಾಂಡ್ಸ್ನಲ್ಲಿ ಸಬ್ಸ್ಕ್ರೈಬರ್ ಅಂತ ಇದೆ, ಇಲ್ಲಿ ಕ್ಲಿಕ್ ಮಾಡಿದಾಗ ನೀವು ನನ್ನ ವಿಡಿಯೋದ ನನ್ನ ಒಂದು ಚಾನಲ್ನ ಸಬ್ಸ್ಕ್ರೈಬರ್ ಆಗಿರ್ತೀರ. ನಾನು ಯಾವುದೇ ಒಂದು ಹೊಸ ವಿಡಿಯೋ ಬಿಟ್ಟಾಗ ನಿಮಗೆ ಇಮಿಡಿಯೇಟಾಗಿ ನೋಟಿಫಿಕೇಷನ್ನ ಬಂದಿರುತ್ತೆ. ಇದಕ್ಕೆ ಒಂದು ಯಾವುದೇ ಚಾರ್ಜ್ ಇಲ್ಲ. ಅದೇ ರೀತಿ ಕೆಲವು ಜನ ಈ ಒಂದು ಸಬ್ ಇನ್ಸ್ಪೆಕ್ಟರ್, ಎಕ್ಸೈಸ್ ಸಬ್ ಇನ್ಸ್ಪೆಕ್ಟರ್ಗೆ ಎಸ್ಸೆ ಹೇಗೆ ಬರೀಬೇಕು, ಪ್ರಬಂಧನ ಹೇಗೆ ಬರೀಬೇಕು ಅಂತ ಕೇಳ್ತಾ ಇದ್ರಿ. ಹಾಗಾಗಿ ನನ್ನ ಒಬ್ಬರು ಫ್ರೆಂಡ್ರು, ನಮ್ಮ ಒಬ್ಬರು ಗೆಳೆಯರು ಈ ಎಸ್ಸೆ ಮೇಲೆ, ಅಂದರೆ ಎಸ್ಸೆಗೆ ಸಂಬಂಧಪಟ್ಟ ಎಸ್ಸೆ ಹೇಗನ್ನು ಬರೀಬೇಕು ಮತ್ತು ಕೆಲವು ಟಾಪಿಕ್ಸ್ ಬಗ್ಗೆ ಈ cashless economy, demonetisation, G S T ಮತ್ತು ಎಸ್ ಬಿ ಐ ಮರ್ಜರ್, ಈ ಥರ ಹಲವಾರು ಒಂದು ಐದಾರು ಟಾಪಿಕ್ ಮೇಲೆ ಅವರು ವಿಡಿಯೋನ ಮಾಡಿದ್ದಾರೆ. ಅದರ ಬಗ್ಗೆ ಅವರು ವಿಡಿಯೋದಲ್ಲಿ ಹೇಳಿದ್ದಾರೆ ನೀಟಾಗಿ. ಸೊ ಅದನ್ನು ನೋಡೋಗೋಸ್ಕರ ನೀವು ಇಲ್ಲಿ ನಾನು ಕೆಳಗಡೆ ಲಿಂಕನ್ನು ಕೊಟ್ಟಿದ್ದೀನಿ, W W dot YouTube dot com slash user dot Pavan Metri forty four ಅಂತ. ಈ ಒಂದು ಲಿಂಕ್ಗೆ ಹೋಗಿ ನೀವು ಅಲ್ಲಿ ವಿಡಿಯೋಸ್ಗಳನ್ನು ನೋಡ್ಬೋದು. ನಿಮಗೆ ಅಲ್ಲಿ ಕಂ ಸಂಪೂರ್ಣ ಒಂದು ಮಾಹಿತಿ, ಅಂದರೆ ಎಸ್ಸೆ ಹೇಗೆ ಬರೀಬೇಕನ್ನ ನಿಮಗೆ ಸಂಪೂರ್ಣ ಒಂದು ಮಾಹಿತಿನ ನಿಮಗೆ ಸಿಗುತ್ತು. ಈ ಒಂದು ಲಿಂಕನ್ನು ನಾನು Telegram ಚಾನಲ್ ಕೂಡ ಶೇರ್ ಮಾಡ್ತೀನಿ ಮತ್ತು Facebook ಕೂಡ ಹಾಕಿರ್ತೀನಿ. ಪ್ಲೀಸ್ ಜಾಯಿನ್ ಮಾಡಿ, ಜಾಯ್ನ್ ಆಗಿ ಅದಕ್ಕೆ ಮತ್ತೆ ನೋಡಿ. Okay, thank you.